ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮಾಡ್ಕೊಂಡಿದ್ದೀರಿ ಅಂತೇಳಿ ಅಮಿತ್ ಶಾ ಅವರು ಹೇಳಿದ್ರು. ಹೇಳಿದ ತಕ್ಷಣ ಸಹಜವಾಗಿ ಕೋಪ ಬರ್ತದೆ ಕಾಂಗ್ರೆಸ್ನವ್ರಿಗೆ. ಅದಕ್ಕೆ ಇವತ್ತು ಎಲ್ಲಿಲ್ದಿದ್ದು ಎಲ್ಲ ಕಡೆಯಿಂದನೂ ಯಾವತ್ತೂ ಇಲ್ಲದಿದ್ದು ಫೋಟೋ ಕೈಯಲ್ಲಿ, ಯಾವತ್ತೂ ಇಲ್ಲದಿದ್ದು ನೀಲಿ ಶಾಲು ಕೊರಳಲ್ಲಿ ಹಾಕೊಂಡು ಈಗ ಬೀದಿಗಿಳಿದಿದ್ದಾರೆ.
ಅದಕ್ಕೇನು ಬಿಜೆಪಿ ಪ್ರತಿ ಹೋರಾಟ ಏನೋ ರೂಪಿಸುತ್ತೆ ಸರ್ ಅದಕ್ಕೆ?
ನಮ್ಮದು ಪ್ರತಿ ಹೋರಾಟ ಮಾಡಕ್ ಹೋಗಲ್ಲ ಅವ್ರ ವಿರುದ್ಧ. ಅವ್ರು ಏನು ಅನ್ನೋದು ದೇಶಕ್ಕೆ ಗೊತ್ತಿದೆ. ಬಟ್ ನಾವೇನು ಮಾಡಬೇಕು, ನಿರಂತರವಾಗಿ ನಮ್ಮ ಕಾರ್ಯಚಟುವಟಿಕೆಗಳು ನಡೀತಾ ಇರ್ತದೆ. ಇವತ್ತೊಂದು ದಿವಸ ಸನ್ಮಾನ, ಸಂವಿಧಾನ ಸನ್ಮಾನ ಕಾರ್ಯಕ್ರಮಗಳು ಎಲ್ಲ ಕಡೆಯಲ್ಲಿ ನಡೀತಾ ಇದೆ ನಮ್ಮದು. ಅದು ಏನು ಇವ್ರು ಮಾಡಿದ್ರು ಅಂತ ನಾವು ಮಾಡ್ತಾ ಇಲ್ಲ, ಅದು ಮಾಡ್ತಾ ಇದ್ದೀವಿ. ಸಂವಿಧಾನಕ್ಕೆ ಗೌರವ ಕೊಡಬೇಕು. ಏನ್ ಮಾಡಿದ್ದೀವಿ ನಾವು? ನ್ಯಾಯ ದಿನಾಚರಣೆ ಅಂತಿತ್ತು, ಕಾನೂನು ದಿನಾಚರಣೆ. ಅದು ಕೇವಲ ಅಡ್ವೊಕೇಟ್ಸು ಅವರು ಸೇರಿ ಮಾಡ್ಕೊಳ್ತಿದ್ರು. ಭಾರತೀಯ ಜನತಾ ಪಕ್ಷ ಬಂದ ಮೇಲೆ ಅದನ್ನ ಕಾನೂನು ದಿನಾಚರಣೆ ಅನ್ನೋದನ್ನು ತೆಗೆದು ಸಂವಿಧಾನ ದಿನಾಚರಣೆ ಮಾಡಿದ್ದು ನಾವು. ಅಂಬೇಡ್ಕರ್ ಅವರು ಎಲ್ಲಿ ಅವರು ಜನ್ಮ ತಾಳಿದ್ದಿರ್ಬೋದು, ಓದಿದ ಜಾಗ ಇರ್ಬೋದು, ಡೆಲ್ಲಿಯಲ್ಲಿ ಇದ್ದಿದ್ದಿರ್ಬೋದು, ಆಮೇಲೆ ಬುದ್ಧಿಸಮ್ಗೆ ಸೇರಿದ ಜಾಗ ಇರ್ಬೋದು, ಜೊತೆಗೆ ಅಂತ್ಯ ಕ್ರಿಯೆ ಮಾಡಿದ ಇದಿರ್ಬೋದು, ಚೈತ್ಯಭೂಮಿ, ಎಲ್ಲವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಸ್ಮಾರಕಗಳನ್ನಾಗಿ ಮಾಡಿದವರು ನಾವು, ಗೌರವ ಕೊಟ್ಟವರು ನಾವು. ಅವರೇ ಬೇಡ ಅಂತೇಳಿದ್ದು ವಿರೋಧ ಮಾಡಿದ್ದ 370 ತೆಗೆದವರು ನಾವು. ಜಮ್ಮು ಕಾಶ್ಮೀರದಲ್ಲಿ ಇವತ್ತು ಇಷ್ಟು ಮಾತಾಡ್ತಾರೆ ಕಾಂಗ್ರೆಸ್ನವರು, ಏನು ಸಂವಿಧಾನ ಸಂವಿಧಾನ. 75 ವರ್ಷ ಯಾಕೆ ಸಂವಿಧಾನ ಜಾರಿಗೆ ತರಲಿಕ್ಕೆ ನಿಮಗೆ ಆಗಿರ್ಲಿಲ್ಲ? ಅಲ್ಲಿ ನಾವು ತಂದಿದ್ದೀವಲ್ಲ. You have to appreciate, salute ಮಾಡಬೇಕು ನೀವು ಬಿಜೆಪಿಗೆ. ಅದನ್ನು ಬಿಟ್ಬಿಟ್ಟು ಇನ್ನೂ ನೀವು ವಿರೋಧ ಮಾಡೋದು ಈ ರೀತಿ ಮಾಡ್ತಾ ಇದ್ರೆ ಏನ್ ಮಾಡಬೇಕು? ಆ ಕಾರಣದಿಂದ ನಾವು ನಮ್ಮ ಚಟುವಟಿಕೆಗಳನ್ನ ನಿರಂತರವಾಗಿ ಮಾಡ್ತೇವೆ. ಅಂಬೇಡ್ಕರ್ ಅವರನ್ನು ಗೌರವಿಸ್ತಕ್ಕಂಥ, ಸಂವಿಧಾನವನ್ನು ಗೌರವಿಸ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ.
ದಲಿತ ಪರ ಸಂಘಟನೆಗಳು ಬಂದ್ ಕರೆ ಕೊಡ್ತಾ ಇದ್ದಾವೆ.
ಅರ್ಥ ಆಗೋವರೆಗೆ ಅವ್ರು ಮಾಡಲಿ. ಅರ್ಥ ಆದ್ಮೇಲೆ ಯಾರು ಸತ್ಯ ಯಾರು ಮಿಥ್ಯ ಅವ್ರಿಗೆ ಅರ್ಥ ಆಗಲ್ವೇ? ಅಂಬೇಡ್ಕರ್ ಅವರ ಹೋರಾಟದ ಫಲವಾಗಿ ದಲಿತ ಸಂಘಟನೆಗಳು, ದಲಿತ ಸಮಾಜ ಇವತ್ತು ಅಕ್ಷರಸ್ಥರಾಗಿದ್ದಾರೆ, ಬುದ್ಧಿವಂತರಾಗಿದ್ದಾರೆ, ವಿವೇಕ ಇದೆ, ಎಲ್ಲ ಇದೆ. ಆದರೆ ಕಾಂಗ್ರೆಸ್ನವರು ಕೆಲವು ಸಾರಿ ಅವರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ನನ್ನ ಅಣ್ಣ ತಮ್ಮಂದಿರಲ್ಲಿ ನನ್ನ ಮನವಿ ಇಷ್ಟೇ, ದಯವಿಟ್ಟು ಮೊದಲು ಅರ್ಥ ಮಾಡ್ಕೊಳ್ಳಿ. ಯಾವುದೇ ಕಾಲಘಟ್ಟದಲ್ಲಿ ಅಂಬೇಡ್ಕರ್ ಅವರಿಗೆ ಬಿಜೆಪಿ ಅಪಮಾನ ಮಾಡಿಲ್ಲ, ಸಂವಿಧಾನಕ್ಕೆ ಅಪಮಾನ ಮಾಡಿಲ್ಲ. ಆದ್ರೆ ಎಲ್ಲಾದರೂ ಇದ್ರೆ ನಾನು ಇವತ್ತು ಕೂಡ ನಾನು ತಲೆಬಾಗ್ತೀನಿ ಅವರು ನನಗೆ ಏನಾದರೂ ನನಗೆ ಹೇಳಿಬಿಟ್ರೆ. ಆದ್ರೆ ಕಾಂಗ್ರೆಸ್ ಮಾಡಿರೋದನ್ನ ಯಾಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ?
ಅಂತಕ್ಕಂಥ ಪ್ರಶ್ನೆಯನ್ನು ಅಷ್ಟೇ ಇಡ್ತೇನೆ ಅವರಿಗೆ. ಆದ್ರೆ ಯೋಚನೆ ಮಾಡಿ ನಿರ್ಧಾರಕ್ಕೆ ಬರಲಿ.
ಸರ್, ಈಗ ರಾಜ್ಯದಲ್ಲಿರ್ತಕ್ಕಂಥ ಆರ್ಥಿಕ ಪರಿಸ್ಥಿತಿ.
ಈ ಸರ್ಕಾರ ಬಂದ ದಿನದಲ್ಲೇನೆ ದರಿದ್ರವನ್ನು ಹೊತ್ಕೊಂಡು ಬಂದಿದೆ. ಇದೊಂದು ರೀತಿಯ ದರಿದ್ರ ಸರ್ಕಾರ. ಈ ಸರ್ಕಾರ ಅಭಿವೃದ್ಧಿ ಮಾಡಲಿಕ್ಕೆ ಇವರಿಗೆ ಸಾಧ್ಯವೇ ಇಲ್ಲ. ಜೊತೆಗೆ ಅಲ್ಲಿ ಖಜಾನೆ ಖಾಲಿ ಮಾಡ್ಕೊಂಡು ಕೊಡ್ತಿದ್ದಾರೆ. ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿದ್ರು. ಎಲ್ಲಿ ಗ್ಯಾರಂಟಿ? ಯಾರು ತಲುಪ್ತಾ ಇದೆ ಗ್ಯಾರಂಟಿ? ದುಡ್ಡು ಕೊಡ್ತೀನಿ 2,000 ಒಂದು ತಿಂಗಳಿಗೆ, 3 ತಿಂಗಳಿಗೆ ಒಂದ್ಸಾರಿ ಕೊಟ್ರೆ ಅವರು ಜನ ಅನ್ಕೊಳ್ತಾರೆ, ಮತ್ತೆ ಬರ್ತದೆ ಮತ್ತೆ ಬರ್ತದೆ ಅಂತ ಕಾಯ್ತಿದ್ದಾರೆ. 52,000 ಕೋಟಿ ನಾವು ಬಡ್ಜೆಟ್ ಅಲ್ಲಿ ಇಟ್ಟಿದ್ದೇವೆ ಗ್ಯಾರಂಟಿಗಳಿಗೆ ಅಂದ್ರು. ಅಂದಮೇಲೆ 52,000 ಒಂದು ವರ್ಷಕ್ಕೆ ನಿಮಗೆ ಗ್ಯಾರಂಟಿಗಳಿಗೆ ಬೇಕು. 25,000 ದಲಿತರಿಗಿಟ್ಟ ದುಡ್ಡು ಎಲ್ಲೋಯ್ತು? ಅದನ್ನ ಯಾಕೆ ತಿಂದ್ರಿ? ಏನ್ ಮಾಡಿದ್ದೀರಿ? ಅದನ್ನ ಉತ್ತರ ಕೊಡಿ ಅಂತಂದ್ರೆ ಇದುವರೆಗೂ ಕೊಡ್ಲಿಕ್ಕೆ ಸರ್ಕಾರಕ್ಕೆ ಆಗ್ತಾ ಇಲ್ಲ. ಮುಖ್ಯಮಂತ್ರಿಗಳು ಹಾರಿಕೆ ಉತ್ತರ ಕೊಡ್ತಾರೆ. ಮಹದೇವಪ್ಪನವರು SCP TSP ಹಣಕ್ಕೆ ವಾರಸುದಾರರು, ಅವರೇ ಸುಳ್ಳು ಹೇಳ್ತಾರೆ, ಅವರೇ ಸುಳ್ಳು ಹೇಳ್ತಾರೆ. ಈ ಕಾರಣದಿಂದ ಇದೊಂದು ದಲಿತರನ್ನ ವಿರೋಧಿಸುವ ಮಾಫಿಯಾ ಈ ಕಾಂಗ್ರೆಸ್. ದಲಿತರನ್ನ ವಿರೋಧಿಸ್ತಕ್ಕಂಥ ಮಾಫಿಯಾ ಇದು.
ಸರ್, ಇವತ್ತು ಕೂಡ ಚಾಮರಾಜಪೇಟೆಯಲ್ಲಿ ಹಸುವಿನ ಕೆಚ್ಚಲೆಲ್ಲ ಕಟ್
ಇದನ್ನು ಮಾಡಬಾರ್ದು. ಈ ಪ್ರಾಣಿ ಅಂತಂದ್ರೆ ಏನ್ರಿ? ನಾವು ಪ್ರಾಣಿನೇ, ಮನುಷ್ಯನೂ ಪ್ರಾಣಿನೇ, ಇನ್ನೊಂದು ಪ್ರಾಣಿನೇ. ಅದ್ರ ಜೀವ ಬೇರೆ ಅಲ್ಲ, ನಮ್ಮ ಜೀವ ಬೇರೆ ಅಲ್ಲ. ಆ ರೀತಿ ಇಂಥ ದುಷ್ಕೃತ್ಯಗಳನ್ನು ಮಾಡೋದ್ರಲ್ಲಿ ಯಾರಿಗೂ ಕೂಡ ಒಳ್ಳೇದಾಗೋದಿಲ್ಲ. ಮತ್ತು ಯಾರು ಮಾಡಿದಾರೋ ನಾನು ಅದನ್ನ ಬಗ್ಗೆ ಇನ್ನು ಮಾತಾಡಕ್ ಹೋಗೋದಿಲ್ಲ. ಇನ್ವೆಸ್ಟಿಗೇಷನ್ ಆಗಬೇಕು, ಅದು ಯಾರು ಮಾಡಿದ್ದಾರೆ ಅನ್ನೋದು ಹೊರಗಡೆ ಬರಬೇಕು. ಯಾರು ಮಾಡಿದ್ರೂ ಕೂಡ ಅದು ಒಂದು ರೀತಿ ಅಮಾನವೀಯ ಕೃತ್ಯ, ಅದನ್ನು ಖಂಡಿಸಲೇಬೇಕು. ನಾನು ಅದನ್ನು ಖಂಡಿಸ್ತೇನೆ.
ಸರ್, ಬಿಜೆಪಿಯಲ್ಲೂ ಕೂಡ ಬಣ ರಾಜಕೀಯ ಜೋರಾಗಿದೆ.
ಸರ್,
ಯಾವ
ಭಿನ್ನ ಅಭಿಪ್ರಾಯಗಳಿದೆ. ಭಿನ್ನ ಅಭಿಪ್ರಾಯಗಳು ಎಲ್ಲಿ ಹುಟ್ಟುತ್ತವೋ ಅಲ್ಲಿ ಉತ್ತರ ಕಂಡುಕೊಳ್ಬೇಕು. ಒಂದು ಭಿನ್ನ ಅಭಿಪ್ರಾಯ ಒಂದು, ವಿಭಿನ್ನ ಅಭಿಪ್ರಾಯ ಇನ್ನೊಂದು. ವಿಭಿನ್ನ ಅಭಿಪ್ರಾಯ ಅಂತ ಭಿನ್ನ ಅಭಿಪ್ರಾಯಕ್ಕಿಂತ ದೊಡ್ಡದು. ಆ ದೊಡ್ಡದಕ್ಕೆ ಉತ್ತರ ಹುಡುಕ್ಬೇಕಂತಂದ್ರೆ ನಾವು ಹೈಕಮಾಂಡ್ವರೆಗೂ ಹೋಗ್ಬೋದು, ಅದಕ್ಕಿಂತ ಬೇರೆ ಯಾವುದು ಮಾರ್ಗ ಇಲ್ಲ. ಆದರೆ ಬೀದಿಯಲ್ಲಿ ನಿಂತು ಯಾರು ಕೂಡ ಉತ್ತರ ಹುಡುಕಕ್ಕೆ ಹೋಗಬಾರ್ದು ಅನ್ನೋದು ನನ್ನ ಮನವಿ.
ಅಲ್ಲ, ಹೈಕಮಾಂಡ್ ವೀಕ್ ಆಗೋಯ್ತಾ? ಇಷ್ಟು ದಿನ ಆದ್ರೂ ಏನೂ ಸರಿಪಡಲ್ಲ, ಹೈಕಮಾಂಡ್ ಹತ್ರ ಹೋಗ್ತೀವಿ ಹೋಗ್ತೀವಿ ಏನೋ.
ಈ ದೇಶಕ್ಕೆ ಗೊತ್ತಿದೆ ನಮ್ಮ ಹೈಕಮಾಂಡ್ ಎಷ್ಟು ಸ್ಟ್ರಾಂಗು ಅಂತ. ಆದರೆ ದಿನನಿತ್ಯ ಇಂಥ ಸಮಸ್ಯೆಗಳನ್ನು ಹುಡುಕಿ ಕೆಲಸ ಮಾಡಲ್ಲ. ಅದು ಒಂದು ಹಂತದಲ್ಲಿ ತೀರ್ಮಾನ ತಗೊಂಡ್ರೆ ಎಲ್ಲಕ್ಕೂ ಉತ್ತರ ಸಿಕ್ಕಿಬಿಡ್ತದೆ.
ತೀರ್ಮಾನ ಆಗುತ್ತೆ.
ಕಾಂಗ್ರೆಸ್ ತರ ಆ ಥರ ಅಲ್ಲ. ಕಾಂಗ್ರೆಸ್ಗೆ ಹೈಕಮಾಂಡೇ ಇಲ್ಲ. ಆ ಕಾಂಗ್ರೆಸ್ಗೆ ಹೈಕಮಾಂಡ್ ಕೇವಲ ಸಿದ್ದರಾಮಯ್ಯನವರಷ್ಟೇ. ಹೈಕಮಾಂಡ್ ಡೆಲ್ಲಿಯಲ್ಲಿಲ್ಲ, ಇಲ್ಲೇ ಇರೋದು. ಯಾಕೆಂತಂದ್ರೆ ಕಾಂಗ್ರೆಸ್ಸನ್ನೇ ಇವತ್ತು ತಿರ್ಚತಕ್ಕಂಥ ತಾಕತ್ತಿರೋದು ಸಿದ್ದರಾಮಯ್ಯನವ್ರಿಗೆ. ಆ ರೀತಿ ನಮ್ಮದೇನೂ ಅಲ್ಲ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.